ಫ್ರೆಂಡ್ಸ್ ನೋಡ್ರಿ, ಇದರಲ್ಲಿ ಎಷ್ಟೊಂದು ಹೂಗಳಾಗಿದಾವೆ ಅಂಥೇಳಿ. ಸೊ ವರ್ಷದಲ್ಲಿ ಒಂದು ಆರು ತಿಂಗಳು ಹೂ ಇರ್ತವೆ ಇದರಲ್ಲಿ. ಈ ಥರ ನಿಮ್ಮಲ್ಲೂ ಹೂಗಳು ಬರಬೇಕು ಅಂದರೆ ನನ್ನ ಚಾನಲ್ನ ಫಾಲೋ ಮಾಡಿ. ಕೆಲವೊಂದಿಷ್ಟು ಟಿಪ್ಸ್ ಹೇಳ್ತೀನಿ, ನೀವು ನೋಡ್ತಾ ಹೋಗಿ, ಮಾಡ್ತಾ ಹೋಗಿ. ಫ್ರೆಂಡ್ಸ್, ನಾನು ಇದಕ್ಕೆ ಏನೂ ಕೊಡ್ತಾ ಇಲ್ಲ, ಬರೀ ಕಿಚನ್ ವೇಸ್ಟ್. ಕಿಚನ್ ವೇಸ್ಟ್ ಅಂದರೆ ಯಾವ ಥರ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋನಾಗ ತೋರಿಸ್ತೀನಿ. ನಾನೀಗ ಒಂದು ಎಲೆ ಬಳ್ಳಿನ ತೋರಿಸ್ತೀನಿ ನೋಡಿರಿ. ಈ ಎಲೆ ಬಳ್ಳಿಗೂ ಅಷ್ಟೇ ನಾನು ಯಾವ ಗೊಬ್ಬರನೂ ಹಾಕಿಲ್ಲ, ಹಾಕಿರೋದು ಒಂದೇ ಕಿಚನ್ ವೇಸ್ಟ್. ಅದು ಯಾವ ಥರ ಹಾಕಿನ ಅಂತ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈ ಥರರಿಗೂ ಶೇರ್ ಮಾಡಿರಿ. ಇಷ್ಟ ಆದರೆ ಲೈಕ್ ಮಾತ್ರ ಮಾಡಿ, ಅದನ್ನು ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್, ಪ್ಲೀಸ್. ಸೊ ಬರ್ರಿ, ನಿಮಗೊಂದು ಎಲೆ ಬಳ್ಳಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅದಕ್ಕೆ ಹಾಕಿರೋಂಥ ಗೊಬ್ಬರ ನೋಡಿರಿ. ಫ್ರೆಂಡ್ಸ್ ಎಲ್ಲರಿಗೂ good morning. So morning morning ಸ್ವಲ್ಪ ವಾಕ್ ಆಯ್ತು ನಂದು. ಇಲ್ಲಿ ನೋಡ್ರಿ, ನಿಮಗೆ ಎಲೆ ಬಳ್ಳಿ ತೋರಿಸ್ತಾ ಇದ್ದೀನಿ. ಎಲೆ ಬಳ್ಳಿ ಈ ಸತಿ ಎಷ್ಟು ಸೊಗಸಾಗಿ ಬೆಳೆದ ಗೊತ್ತಾ? ಕೆಳಗಿಂದ ಬ್ರಾಂಚಸ್ ಬಂದಿದ್ದೇ ಬಂದಿದ್ದು, ಈ ಥರ ಹರಡ್ಕೊಂಡಿದ್ದೆ ಹರಡ್ಕೊಂಡಿದ್ದೆ. ಇಲ್ಲಿ ನೋಡ್ರಿ, ಹೊಸ ಚಿಗುರು ಒಂದೊಂದು ನೋಡ್ ನೋಟ್ಸಿಗೂ ಇಲ್ಲಿ ನೋಡ್ರಿ, ಇಲ್ಲಿ ನೋಡೇನಿರ್ತದಲ್ಲ ಅಲ್ಲೆಲ್ಲ ಕಡೆ ಹೊಸ ಹೊಸ ಚಿಗುರು ಮತ್ತು ಈ ಥರ ಬ್ರಾಂಚಸ್ ಬರ್ಲಿಕ್ಕತ್ತದ. ಎಲ್ಲ ಕಡೆ ಈ ಥರ ಬ್ರಾಂಚಸ್ ಬಂದು ಗಿಡನೂ ಅಷ್ಟೇ ಚಂದ ದೊಡ್ಡದಾಗಿ ಬೆಳಿಲಿಕ್ಕತ್ತದೆ. ಯಾಕೆ ಇಷ್ಟೆಲ್ಲ ಚೆಂದಾಗಿ ಬೆಳಿಲಿಕ್ಕತ್ತದ ಈ ಸರಿ ನನ್ನ ಬಲ್ಲಿ? ಯಾಕಂದರೆ ನಾನು ಇದನ್ನು ಕೆಳಗಿಡ್ತಿದ್ದೆ. ಇದಕ್ಕೆ ಬಿಸಿಲು ಸ್ವಲ್ಪ ಬೇಕು. ಹೆಂಗಿರ್ಬೇಕಂದ್ರೆ ಶೇಡ್ನಾಗ ಬಿಸಿಲು ಇರ್ಬೇಕು. ಅಂದರೆ ಬಿಸಿಲು ಬಂದಿರಬೇಕು, ಬಟ್ ಎಲೆಗಳ ಒಂದು ಇದು ಅದಕ್ಕೆ ಕವರ್ ಮಾಡಿರಬೇಕು. ಈ ಥರ ಹಿಂಗಿದ್ರೆ ಇದು ಭಾಳ ಚೆಂದಾಗಿ ಬೆಳೀತದೆ. ಆಮೇಲೆ ಈ ಎಲೆ ಗಿಡದಲ್ಲಿ ಹೂವು ಬರ್ತಾವೆ ನೋಡಿರಿ. ನೋಡಿರ ಯಾವತ್ತನ? ಇದು ಈ ಥರ ಇಲ್ಲಿ ಬಂದದ ನೋಡ್ರಿ, ಇಲ್ಲೊಂದು ಇಲ್ಲೊಂದು. ಸೊ ಇದ್ರದ್ದು ಕಟ್ಟಿಂಗ್ ನಾನು ಏನು ಹಾಕಿಲ್ಲ. ಇದು ಇದ್ರದ್ದು ಬಡ್ಡಿ ಅಲ್ಲ, ಇದು ನಾನು ಸಪೋರ್ಟಿಗೆ ಒಂದು ಕಟ್ಗೆ ಇಟ್ಟಿದ್ದೀನಿ. ಅದು ಆಮೇಲೆ ಇಲ್ಲೊಂದು ಇದನ್ನು ಕಟ್ಕೊಂಡಿನಿ ನಾನು. ಸೊ ಇನ್ನು ಬ್ಯಾಸ್ಗಿನಾಗ ಏನಾಗುತ್ತೆ ಗೊತ್ತಿಲ್ಲ, ಯಾಕಂದರೆ ಭಾಳ ಇದ್ರದ್ದು ಬ್ಯಾಸ್ಗೆ ಜೋರಾಗಿರೋದ್ರಿಂದ ನಮ್ಮಲ್ಲಿ. ನಾನೊಂದು ಫಸ್ಟ್ ಇದು ಸ್ಟಿಕ್ ಇಟ್ಟೆ, ಒಂದು ಮಾಸ್ ಸ್ಟಿಕ್ ಇಟ್ಟೆ ಇಲ್ಲಿ. ಅದಾದಮೇಲೆ ಈ ಒಂದು ಕಟ್ಗೆ ಇಟ್ಟೆ ಸಪೋರ್ಟಿಗೆ. ಅದಾದಮೇಲೆ ಇಲ್ಲಿ ಮೇಲೆ ಹೋದಂಗೆ ಈ ಒಂದು ಥ್ರೆಡ್ಡಿಂದ ಕಟ್ಟೀನಿ. ಸೊ ಇದು ಇಷ್ಟು ಚೆಂದಾಗಿ ಬೆಳಿಲಿಕ್ಕೆ ಏನಪ್ಪ ಇದ್ರದ್ದು ಮೇನ್ ಕಾರಣ ಅಂತ ಹೇಳಿದ್ರೆ, ಇದು ಇಲ್ಲಿ ನೋಡಿರಿ, ಇಲ್ಲಿ ನಾನು ಕಿಚನ್ ವೇಸ್ಟ್ ಹಾಕೀನಿ. ನಾನು ಹೇಳ್ತಾ ಇರ್ತೀನಿ ಕಿಚನ್ ವೇಸ್ಟು ಸೈಡಿಗೆಲ್ಲ ಹಾಕ್ಬೇಕಂತ. ಈ ಥರ ಕಿಚನ್ ವೇಸ್ಟ್ ಹಾಕಿದಂಗೆ ಇದಕ್ಕೆ ಚೆಂದಾಗಿ ಹೀರ್ಕೊಳ್ಳಿಕ್ಕೆ ಜಾಗ ಚೆನ್ನಾಗಿ ಸಿಕ್ಕತ್ತೆ. ಇನ್ನು ಅದೇ ರೀತಿ ನಂದು ಈ ದ್ರಾಕ್ಷಿ ಗಿಡನೂ ಹಾಗೆ ಆಗಿತ್ತು, ಅದನ್ನು ಅಷ್ಟೇ ಮಾಡಿ ನಾನು ಇದ್ರಲ್ಲಿ ಹಾಕಿಬಿಟ್ಟಿನಿ. ಚೆಂದಾಗಿ ಫಾಸ್ಟ್ ಗ್ರೋತ್ನು ಆಗೈತೆ, ಆಮೇಲೆ ಉದ್ದಾಗಿನೂ ಕೂಡ ಬೆಳೀಲಿಕತ್ತದ. ಇಲ್ಲೊಂದು ಬೆಳೀತಾನೆ ಇರಲಿಲ್ಲ, ಅದು ನಂದು ಹಂಗಾಗ್ತಿತ್ತು. ಸೊ ಇವಾಗ ಪರವಾಗಿಲ್ಲ, ಇದು ಗ್ರೋತು ಚೆನ್ನಾಗಾಗತ್ತೆ. ಸೊ ಇದು ಮೇನ್ ಇದ್ರದ್ದು ಏನಂದರೆ ಶೇಡ್ನಾಗಿರಬೇಕು, ಒಂದು ಟೂ ಅವರ್ಸ್ ಬಿಸಿಲು ಬಂದರೆ ಸಾಕು. ಆಮೇಲೆ ಇದಕ್ಕೆ ನೀರು ಚಲೋ ನೋಡ್ಕೋಬೇಕು, ಜಾಸ್ತಿ ಗೊಬ್ಬರ ಹಾಕಿದರೆ ನೀಟಾಗಿ ಬೆಳೀತದೆ. ಇಲ್ಲಿ ನೋಡ್ರಿ ಎಲೆ, ಸೊ ಎಲೆನೂ ಅಷ್ಟೇ ಆರಾಮಾಗಿ ಬೆಳೀಲಿಕತ್ತದ. ಸೊ ಇದು ಒಂದು ಮೇನ್ ಗಿಡದ ಕೇರ್ ತೊಗೋಬೇಕಾಗಿರೋದು ಏನಂದ್ರೆ ಇಷ್ಟ. ಆದರೆ ಸ್ವಲ್ಪ ದೊಡ್ಡ ಪಾಟ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಬೆಳೀತದೆ. ನಾನು ದೊಡ್ಡ ಡ್ರಮ್ಮಲ್ಲಿ ಹಚ್ಚಿದ್ರಿಂದ ಇದು ಚೆಂದಾಗಿ ಈ ಥರ ಬೆಳಿಲಿಕತ್ತದ. ಸೊ ಇದು ಒಂದು ಮೇನ್ ಇದು ಅಂತ ನಾನು ಹೇಳ್ತೀನಿ.